ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
mantralaya ಶ್ರೀಗಳಿಂದ ಜಯನಗರ ರಾಯರ ಮಠದಲ್ಲಿ ಶ್ರೀಮನ್ ಮೂಲ ರಾಮಚಂದ್ರ ದೇವರ ಪೂಜೆ. ಇತ್ತೀಚೆಗೆ ಬೆಂಗಳೂರಿಗೆ ಆಗಮಿಸಿದ ಪರಮ ಪೂಜ್ಯರ ಅಧ್ಯಕ್ಷತೆಯಲ್ಲಿ mantralayada Shri ಗುರು ಸಾರ್ವಭೌಮ ವಿದ್ಯಾಪೀಠದ ವಿದ್ಯಾರ್ಥಿಗಳಿಗೆ ಶಾಸ್ತ್ರೀಯ ಪರೀಕ್ಷೆಯನ್ನ ಬೆಂಗಳೂರು ನಗರದ ಪಾವಮಾನಪುರ ಬಡಾವಣೆಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ mantralaya ಕ್ಷೇತ್ರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪರಮಪೂಜ್ಯ ಶ್ರೀ 1008 ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳರವರ ಘನ ಅಧ್ಯಕ್ಷತೆಯಲ್ಲಿ ಶ್ರೀಗಳ ಪೂರ್ವಾಶ್ರಮದ ತಂದೆಯವರಾದ ಪಂಡಿತ ಕೇಸರಿ ರಾಜ ಎಸ್ ಗಿರಿ ಆಚಾರ್ಯರ ಉಪಸ್ಥಿತಿಯಲ್ಲಿ ವಿಶೇಷ ವಿದ್ಯಾರ್ಥಿಗಳಿಗೆ ಶಾಸ್ತ್ರೀಯ ಪರೀಕ್ಷೆಯ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಪರೀಕ್ಷಾ ಕಾರ್ಯಕ್ರಮದಲ್ಲಿ 45ಕ್ಕೂ ಹೆಚ್ಚಿನ ವಿದ್ವಾಂಸರಿಂದ ಶಾಸ್ತ್ರ ಪರೀಕ್ಷೆಯನ್ನ ನಡೆಸಿ ವಿದ್ಯಾರ್ಥಿಗಳ ಪರೀಕ್ಷೆಯನ್ನ ಕಂಡು ಸಂತೋಷ ವ್ಯಕ್ತಪಡಿಸುತ್ತಾ ವಿದ್ಯಾಮಠ ಶ್ರೀ ರಾಯರ ಮಠದ ವಿದ್ಯಾರ್ಥಿಗಳನ್ನ ಕೊಡುಗೆಯಾಗಿ ನೀಡಿದ ಶ್ರೀ ಶ್ರೀ ಪಾದರವರನ್ನ ಅಭಿನಂದಿಸಿ ಗೌರವಿಸಿ ಸನ್ಮಾನಿಸಿ ನಮಸ್ಕರಿಸಿದರು. ನಂತರ ಪರಮಪೂಜ್ಯ ಶ್ರೀಪಾದರು ಈ ದಿನ ಜಯನಗರದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಶ್ರೀಮಾನ್ ಮೂಲ ರಾಮಚಂದ್ರ ದೇವರ ಸಂಸ್ಥಾನ ಪೂಜೆಯನ್ನ ನೆರವೇರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಂಗಾರದ ಮೂಲ ಪಾದುಕೆಗಳಿಗೆ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೂ ಮಹಾಮಂಗಳಾರತಿಯನ್ನ ನೆರವೇರಿಸಿ ಭಕ್ತರಿಗೆ ಫಲಮಂತ್ರಾಕ್ಷತೆ ಕೊಟ್ಟು ಅನುಗ್ರಹಿಸಿದರು.
ಶ್ರೀ ರಾಘವೇಂದ್ರ ಸಕಲ ಶ್ರೀ ರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಲಬ್ಧತವಸ್ಸದಂ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲ ಪಾದುಕೆಗಳು. ಇವೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲ ದೇವಸ್ಯ ತ್ವಾದವಿದೋ ಪ್ರಥಮೇ ಬ್ರಹ್ಮದೇವರ ಕರಾರ್ಚನಾ ಶ್ರೀಮನ್ ಮೂಲರಾಮಚಂದ್ರಮೂರ್ತಿ ಶ್ರೀ ಬ್ರಹ್ಮದೇವರ ಕರಾರ್ಚನಾ ಶ್ರೀಮನ್ ಮೂಲರಾಮಚಂದ್ರ ದೇವರು.
ಕೃಪೆಯಿಟ್ಟು ಸಲಹಿನ್ನ ಹರಿಯ ಹರಿ.
ಶಾಂತಿ
ಶಾಂತಿ.
ಸಹಸ್ರಪಾದ
ವಿಶ್ವತೋ
ಅತ್ಯತಿಷ್ಠದ್ವಶಾಂಗುಲಂ ಯದ್ಭೂತಂ ಯಚ್ಚ ಭವ್ಯಂ ತನ್ನೇನಾತಿರೋಹತಿ.
ಏತಾವಾನಸ್ಯ ಮಹಿಮಾ.
ಅಧ್ಯಾಯಸ್ಯ ಪುರುಷಃ.
ತಮ್ಮ ತಪಸ್ಸನ್ನು, ತಮ್ಮ ಕರುಣೆಯನ್ನು, ತಮ್ಮ ಅನುಗ್ರಹವನ್ನು ಪೂರ್ಣವಾಗಿ ನಮ್ಮ ಮೇಲೆ ಅನುಗ್ರಹಿಸಿ ಹಂಸನಾಮಕ ಪರಮಾತ್ಮನ, ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ, ಜಯತೀರ್ಥ ಗುರು ಸಾರ್ವಭೌಮರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ನಮ್ಮನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿ ಅನುಗ್ರಹಿಸಿದ್ದಾರೆ. ನಿನ್ನೆಗೆ 12 ವರ್ಷಗಳು ಪೂರ್ಣವಾಗಿದೆ. ಇಂತಹ ಒಂದು ಪರಮ ಭಾಗ್ಯದ ಒಂದು ದಿನವಾಗಿ ನಾವು ನಿನ್ನೆಯ ದಿನವನ್ನು ಭಾವಿಸಿದ್ದೇವೆ. ಅವರ ಮಾರ್ಗದರ್ಶನದಂತೆ, ಅವರ ಅನುಗ್ರಹದಂತೆ 12 ವರ್ಷಗಳ ಕಾಲ ನಮ್ಮಿಂದ ಏನು ಭಗವಂತ ಹರಿವಾಯು ಗುರುಗಳು ಕಿಂಚಿತ್ತು ಸೇವೆಯನ್ನು ಮಾಡಿಸಿದ್ದಾರೆ, ಅದೆಲ್ಲವೂ ಕೂಡ ನಮ್ಮ ಗುರುಗಳಿಗೆ ಸೇರುವಂತಹದ್ದಾಗಿದೆ. ಇದೇ ಸಂದರ್ಭದಲ್ಲಿ ಈ ಯಾವ ಪಟ್ಟಾಭಿಷೇಕದ 12ನೇ ವರ್ಷದ ಉತ್ಸವವನ್ನು ಬೇರೆ ಬೇರೆ ರೀತಿಯಲ್ಲಿ ವೈಭವವಾಗಿ ಆಚರಿಸಬೇಕು ಅಂತ ಮಠದ ಶಿಷ್ಯರು ಭಕ್ತರು ಅದನ್ನು ರೂಪಿಸಿದಾಗ ಜ್ಞಾನ ಕಾರ್ಯವೇ ಪ್ರಧಾನವಾದದ್ದು. ವಿದ್ಯಾಪ್ರಸಾರ, ವಿದ್ಯಾಮಠ ಅನ್ನುವುದಾಗಿ ಅತ್ಯಂತ ಅನ್ವರ್ಥಕವಾಗಿ ಪ್ರಸಿದ್ಧವಾದಂಥ ನಮ್ಮ ಶ್ರೀಮಠ. ಈ ಮಠದ ಎಲ್ಲ ಪೂರ್ವ ಯತಿವರೇಣ್ಯರು ಕೂಡ ವಿದ್ಯೆಗೋಸ್ಕರವಾಗಿ ಸಿದ್ಧಾಂತ ಸ್ಥಾಪನೆಗೆ, ಪಾಠ ಪ್ರವಚನಗಳಿಗೆ, ವಿದ್ಯಾರ್ಥಿ ಪೋಷಣೆಗೆ, ವಿದ್ವಾಂಸರ ಪೋಷಣೆಗೆ ಎಲ್ಲ ಪೀಠಾಧಿಪತಿಗಳು ಕೂಡ ವಿಶೇಷವಾಗಿ ತಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಅವರೆಲ್ಲರ ಅನುಗ್ರಹದಿಂದ ಏನು 7 ತಂಡಗಳ ಶ್ರೀಮನ್ ನ್ಯಾಯಸುಧಾ ಪಾಠವನ್ನು ನಾವು ಮಾಡಿ ಭಗವಂತನಿಗೆ ಸಮರ್ಪಿಸಿದ್ದೇವೆ. ಈಗಾಗಲೇ 5 ತಂಡಗಳ ಸುಧಾ ಪಾಠದ ಮಂಗಳವೂ ಆಗಿದೆ. 6ನೇ ತಂಡದ ಮಂಗಳ ಮತ್ತು 7ನೇ ತಂಡದ ಮಂಗಳ ಸದ್ಯದಲ್ಲೇ ಆಗುವಂಥದ್ದಿದೆ. ಜೂನಿನ ಮಾಸದಿಂದ 8ನೇ ತಂಡ ಸುಧಾ ತಂಡವನ್ನು ವಿದ್ಯಾರ್ಥಿಗಳನ್ನು ನಾವು ಸ್ವೀಕಾರ ಮಾಡಿ ಪಾಠ ಪ್ರವಚನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಗುರು ಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದ ಎಲ್ಲ ಅಧ್ಯಾಪಕರುಗಳು, ಎಲ್ಲ ವಿದ್ಯಾರ್ಥಿಗಳು ಕೂಡ ಅತ್ಯಂತ ತೀಕ್ಷ್ಣಮತಿಗಳಾಗಿ ಮತ್ತು ಉತ್ಸಾಹಿಗಳಾಗಿ ಪಾಠ ಪ್ರವಚನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.